ಅಂಡ್ ಸಂಗಡಿಗೆ ಅವರು ಹೇಳಿದ್ರು ಈ ರೀತಿ ಒಂದು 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 ಸ್ಮಾಲ್ ಇದು ಇದು ಕಮಲಾಸನ್ ಅವರು ಕನ್ನಡ ಅಂದರೆ ಅಷ್ಟೇ ಪ್ರೀತಿಸ್ತಾರೆ ತಂದೆಯವ್ರ ಬಗ್ಗೆ ಅಷ್ಟೇ ಗೌರವ ಕೊಡ್ತಾರೆ ನಿನ್ನೆ ಬಂದಾಗಲೂ ಕನ್ನಡದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದಾರೆ ಬ್ಯಾಂಗ್ಳೂರ್ ಬಗ್ಗೆ ಅಷ್ಟೇ ಗೌರವ ಕೊಟ್ಟು ಮಾತಾಡಿದ್ದಾರೆ ನಾವು ಅವ್ರನ್ನ ನೋಡಿ ಬೆಳೆದವರು ನಾನು ಅವ್ರ ಅಭಿಮಾನಿ ತುಂಬಾ ದೊಡ್ಡ ಅಭಿಮಾನಿ ತುಂಬಾ ದೊಡ್ಡ ಅಭಿಮಾನಿ ಅಂದರೆ ಹೇಳ್ಬೋದು ಎಲ್ಲ ತಂದೆಯವ್ರು ಇಟ್ಕೊಂಡು ಏನು ಸರ್ ಅವ್ರ ಅಭಿಮಾನಿ ಅಂತ ಹೇಳ್ಬೋದು ಈ ಬಾರಿ ಏನು ಹೇಳ್ತೇಲ್ವಾ ತಂದೆಯವರು ಫ್ಯಾಮಿಲಿ ಆಗ್ತಾರೆ ತಂದೆಯವ್ರ ಸ್ಥಾನ ಬೇರೆ ಅದೇ ಹಾಸನ್ ನಾನು ಕೂಡ ಸ್ಥಾನ ಬೇರೆ ಯಾಕಂದ್ರೆ ನಾನು ಇನ್ಸ್ಪೈರ್ ಅವರಿಂದ ನನ್ನ ಒಂದು ಫೇವ್ರೆಟ್ ಆಕ್ಟರ್ ನಿಮ್ಗೆ ಹೆಂಗೆ ಆ್ಯಕ್ಟರ್ ಆಕ್ಟರ್ಸೋದು ನನಗೂ ಅದ್ ಫೇವ್ರೇಟ್ ಆಕ್ಟರ್ ಖಂಡಿತ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರು ಖಂಡಿತ ಅದಕ್ಕೆ ಏನ್ ಕೊಡಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಆ ಇದನ್ನ ಕೊಡ್ತಾರೆ ಅನ್ನೋ ಒಂದು ಭಾವನೆ ನನಗಿದೆ ಯಾಕಂದ್ರೆ ನಾವು ಸಮಾರಂಭಕ್ಕೆ ಹೋಗಿದ್ದು ನಮ್ಮನ್ನ ಗೌರವದಿಂದ ಕರೆದಾಗ ಗೌರವದಿಂದ ಹೋಗಿದ್ದೀವಿ ಅದು ಏನಾಯ್ತು ಏನಂತ ನಮಗೂ ಗೊತ್ತಿಲ್ಲ ಇವತ್ತು ಬಂದು ನೋಡಿದಾಗ ನಿನ್ನೆ ಬಂದಾಗ ಇಲ್ಲೇ ಇದ್ರು ಎಲ್ಲ ಎಲ್ಲಾರ್ ಮಾತಾಡ್ತಾ ಇದ್ರು ಇಲ್ಲೇ ಕೇಳ್ಬೋದಾಗಿತ್ತು ಎಲ್ರು ಬಟ್ ಯಾಕೆ ಅಂತ ನನಗೂ ಗೊತ್ತಿಲ್ಲ ಬಟ್ ಕನ್ನಡದ ಪ್ರೀತಿ ಅನ್ನೋದು ಯಾರೋ ಒಬ್ರು ಮಾತಾಡಿದಾಗ ಮಾತ್ರ ಬರಬಾರ್ದು ಇದು ಥ್ರೋಟ್ ಆಗಿರ್ಬೇಕಿದೆ ನಾ ಚಾನಲ್ವ್ರು ಹೇಳ್ತಾ ಇದ್ದೀನಿ ಬರೀ ಈ ಸ್ಪಾಟ್ ಬಂದಾಗ ಮಾತ್ರ ಕನ್ನಡನ ಚಿಗಿಸೋದಲ್ಲ ಕನ್ನಡ ಚಿಗಿಸೋದು ಇವತ್ತೆಲ್ಲ ಯಾವಾಗ ಚಿಗಿತ್ಸಬೇಕು ಅದ್ರ ಎಲ್ವ ನಾವಿದೀವಲ್ಲ ಕನ್ನಡಕ್ಕೋಸ್ಕರ ಹೋರಾಡ್ತೀವಿ ಸಾಯ್ತೀವಿ ಬೇಕಾದ್ರೆ ಬರೀ ಮಾತಾಡ್ ಮಾತಾಡಿ ಸಿನಿಮಾ ಸತಿ ನ್ಯೂಸ್ ಮಾತಾಡಿ ದೊಡ್ಡ ಪೋಸ್ ಕೊಡೋದು ದೊಡ್ಡ ವಿಷಯ ಅಲ್ಲ ಕನ್ನಡಕ್ಕೆ ನಾವು ಏನ್ ಮಾಡ್ತೀವಿ ಅದು ನೀವೇ ಹುಡುಕ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಆನ್ಸರ್ ಸಿಗುತ್ತೆ ನೀವೇನ್ ಮಾಡ್ತೀರಾ ಕನ್ನಡ ಸಿನಿಮಾಗೆ ಬರೀ ಸ್ಟಾರ್ ಸಿನಿಮಾಗಳು ಮಾತ್ರ ಪ್ರೋತ್ಸಾಹ ಕೊಡೋದಲ್ಲ ಹೊಸುಬ್ರಿಗು ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ ಬಿಟ್ಬಿಟ್ಟು ಹೋಗ್ತೀರಾ ಕನ್ನಡ ಪ್ರೋತ್ಸಾಹ ಮಾಡಿ ಹೆಂಗ ಕನ್ನಡ ಬೆಳೆಯುತ್ತೆ ಹೇಳಿ ಕನ್ನಡ ಬೆಳೆಯೋದು ಇದಿಷ್ಟು ಮಾತ್ರ ಅಲ್ಲ ನೀನು ನಮ್ಮ ಕೈಯಲ್ಲಿದೆ ನಮ್ಮ ಜವಾಬ್ದಾರಿ ಆಗುತ್ತೆ ದಯವಿಟ್ಟು ಬೇರೆ ಥರ ಅರ್ಥ ಮಾಡ್ಕೊಂಡಿ ನಿಮ್ಮ ಮನಸ್ಸು ನೀವೇ ಮುಟ್ಟು ನೋಡ್ಕೊಳ್ಳಿ ನಾವು ಮಾಡ್ತಿರೋ ಸರಿನಾ ತಪ್ಪಾ ಅಂತ ನೀವೇ ನೋಡ್ಕೊಳ್ಳಿ ಅವ ನಿಮಗೆ ಅರ್ಥ ಆಗುತ್ತೆ ನಿಮಗೆ ಉತ್ತರ ಸಿಗುತ್ತೆ ಸೊ ಅದರಿಂದ ಕಮಲಾಸನವ್ರ ಬಗ್ಗೆ ಏನು ದೊಡ್ಡೋದು ಮಾತಾಡಬೇಕಾಗಿಲ್ಲ ಖಂಡಿತ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಹಿರಿಯರು ಅವರು ಅವರು ಸಿನಿಮಾ ರಂಗದಲ್ಲಿ ಬಹಳ ಭಾಳ ಕನ್ನಡ ಸಿನಿಮಾನು ಮಾಡಿದವರು ಅವ್ರಿಗೆ ಗೊತ್ತಿರುತ್ತೆ ಅವ್ರು ಖಂಡಿತ ಏನು ಮಾಡ್ಬೇಕು ಅದು ಖಂಡಿತ ಅದು ಮಾಡ್ತಾರೆ ಅಂತ ಅವ್ನು ಭರವಸೆ ಇದೆ ಇಷ್ಟು ಹೇಳ್ತಾ